Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಪಿಕ್ ಅ card reading ಇರುತ್ತೆ. ಈ ಒಂದು ಪಿಕ್ ಅ card reading ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ನೋ ಕಾಂಟ್ಯಾಕ್ಟ್ ಸಿಚುಯೇಷನ್ ಅಲ್ಲಿ ಇದ್ದೀರಾ, ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ನಿಮ್ಮ ಜೊತೆಗೆ ರೆಸೊನೇಟ್ ಆಗತ್ತೆ ಅಂತ ಹೇಳ್ಬೋದು. ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿ ಯಾರು ಬೇಕಾದ್ರೂ ಆಗಿರ್ಲಿ, ಅವರು ನಿಮ್ಮ ಲವರ್ ಆಗಿರ್ಬೋದು, ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಅಥವಾ ಯಾರು ಬೇಕಾದ್ರೂ ಆಗಿರ್ಲಿ, ನಿಮಗೆ ಈ ಒಂದು ವ್ಯಕ್ತಿ ನಿಮ್ ಜೊತೆಗೆ ಮಾತಾಡ್ತಾ ಇಲ್ಲ ಅಥವಾ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ವ್ಯಕ್ತಿ ನಿಮ್ಮನ್ನ ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂಡ್ ಯಾವಾಗ ಅವರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವ್ರು ಏನಕ್ಕೆ ನಿಮ್ಮ ಜೊತೆಗೆ ಬ್ಲಾಕ್ ಮಾಡಿದ್ದಾರೆ ಅನ್ನೋದು ಈ ಒಂದು ವಿಡಿಯೋನ ಅಲ್ಲಿ ಇರುತ್ತೆ. ಸೊ I think ಈ ಒಂದು ವಿಡಿಯೋ ತುಂಬಾ ಹಿಂದೇನು ಮಾಡಿದೀನಿ, ಬಟ್ ಸ್ಟಿಲ್ ನಿನ್ನೆ ಮೊನ್ನೆ ಕಮೆಂಟ್ಸ್ ಅಲ್ಲಿ ಕಮೆಂಟ್ಸ್ನ ಓದುವಾಗ ರಿಪ್ಲೈ ಮಾಡುವಾಗ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿದ್ರ, ಮ್ಯಾಮ್ ನಮ್ಮ ಪಾರ್ಟ್ನರ್ ನಮ್ಮ ಜೊತೆಗೆ ಮಾತಾಡ್ತಲ್ಲ, ಕಾಂಟ್ಯಾಕ್ಟ್ ಮಾಡ್ತಲ್ಲ, ಬ್ಲಾಕ್ ಮಾಡಿದ್ದಾರೆ, ಅದ್ರ ರೀಸನ್ ಏನು, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ, ಎಲ್ಲವೂ ಕೂಡ ತಿಳಿಸ್ಕೊಡಿ ಅಂತ ಕೇಳಿದಿರಾ. So finally this video is out ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಹಾ ಸೊ ಫಸ್ಟ್ ಕ್ರಿಸ್ಟಲ್ ಬಂದು tiger eye and second crystal ಬಂದು ರೋಸ್ ಕ್ವಾರ್ಟ್ಸ್. ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ರ ಅನ್ಕೊಳ್ತೀನಿ. ಚೂಸ್ ಮಾಡದೇ ಇರೋರು ವಿಡಿಯೋನ ಪಾಸ್ ಮಾಡಿ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಟೈಗರ್ ಐನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರ, ಯಾವಾಗ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂಡ್ ಏನಕ್ಕೆ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಎಲ್ಲಾ ಒಂದು ವಿಡಿಯೋನ ಡೀಟೇಲ್ ಆಗಿ ರೀಡಿಂಗ್ ನಾನು ನೋಡೋಣ. Let's begin. So bottom of the card three of wands ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಚೂಸ್ ಮಾಡಿದಿರಾ, we have three of wands, eight of cups, seven of pentacle, three of pentacle, four of cups, queen of pentacles, okay, and we have six of swords and page of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ ಬರ್ತಾ ಇದೆ ಅಂದ್ರೆ, ಸೊ ಗೈಸ್ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಆ ಒಂದು ವ್ಯಕ್ತಿ ಕರೆಂಟ್ಲಿ ತುಂಬಾನೇ ಹರ್ಟ್ ಅಲ್ಲಿ ಇದ್ದಾರೆ, ಪೇಯ್ನ್ ಅಲ್ಲಿ ಇದ್ದಾರೆ. ಅವ್ರಿಗೆ ಅವರ ಲೈಫಲ್ಲಿ ಸದ್ಯಕ್ಕೆ ಏನೂ ಕೂಡ ಬೇಕಾಗಿಲ್ಲ. ಸೊ ಆ ಒಂದು ವ್ಯಕ್ತಿಗೆ ಇವಾಗ ಸದ್ಯಕ್ಕೆ ನೆಮ್ಮದಿ ಬೇಕಾಗಿದೆ, ಪೀಸ್ ಬೇಕಾಗಿದೆ. ಆ ಒಂದು ವ್ಯಕ್ತಿ ಟಯರ್ಡ್ ಆಗೋಗ್ಬಿಟ್ಟಿದ್ದಾರೆ ಅವರ ಲೈಫಲ್ಲಿ ಅಂತ ನಂಗೆ ಕಾಣಿಸ್ತಾ ಇದೆ. Because ನೋಡಿ ಗೈಸ್, ಆ ಒಂದು ವ್ಯಕ್ತಿ ತುಂಬಾನೇ ಹರ್ಟ್ ಆಗಿದ್ದಾರೆ, ಪೇಯ್ನ್ ಅಲ್ಲಿ ಇದ್ದಾರೆ. ಯಾಕೆ ಅಂತಂದ್ರೆ I think ಅವರ ಲೈಫಲ್ಲಿ ತುಂಬಾ ವಿಚಾರಗಳು ನಡೀತಾ ಇದೆ ಅಂತ ಹೇಳ್ಬೋದು. ಸೊ ನನಗಿಲ್ಲಿ ಜಾಸ್ತಿ ಪೆಂಟಿಕಲ್ ಕಾರ್ಡ್ ಬಂದಿದೆ ನೋಡಿ, Queen of Pentacles, Seven of Pentacles, Three of Pentacles, ಎಲ್ಲಾ pen and Page of Pentacles. ಈ ಪೆಂಟಿಕಲ್ ಕಾರ್ಡ್ ಕಂಟಿನ್ಯೂ ಆಗಿ ಬಂದಿರೋದ್ರಿಂದ ನಾನೇನ್ ಹೇಳ್ಬೋದು, ಈ ಒಂದು ವ್ಯಕ್ತಿ ಲೈಫಲ್ಲಿ ತುಂಬಾ ವಿಚಾರಗಳು ನಡೀತಾ ಇದೆ. ಅದರಲ್ಲಿ ತುಂಬಾ ಮೇನ್ ಇಂಪಾರ್ಟೆಂಟ್ ಅಂತ ಅಂದ್ರೆ ಅವ್ರ ಲೈಫಲ್ಲಿ ಫೈನಾನ್ಷಿಯಲಿ ಅವರು ತುಂಬಾನೇ ಕಷ್ಟಪಟ್ಟು ದುಡಿತಾ ಇದಾರೆ. ಆ ಹಣ ಅವ್ರಿಗೆ ಸೇವಿಂಗ್ ರೂಪದಲ್ಲಿ ಅದು ಆಗ್ತಾ ಇಲ್ಲ, ಅಥವಾ ಅವ್ರ ಲೈಫಲ್ಲಿ ತುಂಬಾನೇ ಫೈನಾನ್ಷಿಯಲಿ ಸ್ಟಕ್ ಅಲ್ಲಿ ಇದೆ. ಸೊ ಫೈನಾನ್ಷಿಯಲಿ ಅವ್ರಿಗೆ ಗ್ರೋತೇ ಇಲ್ಲ. ಫೈನಾನ್ಷಿಯಲಿ ಅಂತ ಬಂದಾಗ ಇವ್ರಿಗೆ ತುಂಬಾನೇ ಲಾಸ್ ಆಗಿದೆ. ಅಂಡ್ ಈ ಒಂದು ವ್ಯಕ್ತಿಗೆ ದುಡ್ಡು ಬೇಕು, ದುಡ್ಡು ಅವರ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ ನಾನು ಹೇಳ್ಬೋದು. ಅವರು ತುಂಬಾ ಲೋನ್ನ ತಗೊಂಡಿರ್ಬೋದು, ಸಾಲ ಮಾಡ್ಕೊಂಡಿರ್ಬೋದು. ಸೊ ಅದೆಲ್ಲಾನು ಕೂಡ ಇವಾಗ ರೀಪೇ ಮಾಡ್ಬೇಕಾಗಿದೆ. ಸೊ ಅದನ್ನ ಅವರು ಹೇಗೆ ರೀಪೇ ಮಾಡೋದು, ಅಂಡ್ ಬಡ್ಡಿ ಮೇಲೆ ಬಡ್ಡಿ ಬೆಳೀತಾ ಇದೆ, ಬಟ್ ಅವ್ರಿಗೆ ಅವ್ರಿಗೆ ಯಾವುದೇ ರೀತಿ ದಾರಿ ಗೊತ್ತಿಲ್ಲ, ನಾನು ಇವಾಗ ಈ ಫೈನಾನ್ಷಿಯಲಿನ ಹೇಗೆ ಗ್ರೋತ್ ಮಾಡ್ಕೊಳ್ಳೋದಂತ ಅದ್ರ ಬಗ್ಗೆ ಅವರು ಗಮನ ಕೊಡ್ತಾ ಇದ್ದಾರೆ. ಕರಿಯರ್ ಬಗ್ಗೆ ಅವರು ಗಮನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ನಿಮಗೆ ಟೈಮ್ ಕೊಡೋದಿಕ್ ಆಗ್ತಾ ಇಲ್ಲ. ಸೊ ನೀವು ಇಲ್ಲಿ ಮೇ ಬಿ ಆ ಅವರ ಪ್ರಾಬ್ಲಮ್ಸ್ ಏನಿದೆ ಅಂತ ನಿಮ್ಮ ಹತ್ರ ಅವ್ರು ಸರಿಯಾಗಿ ಹೇಳ್ತಾ ಇಲ್ಲ, ಬಟ್ ನಿಮ್ಗೂ ಕೂಡ ಅರ್ಥ ಆಗ್ತಾ ಇದೆ ಅವ್ರಿಗೆ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ, ಫೈನಾನ್ಷಿಯಲಿ ಸ್ಟ್ರಗಲಿಂಗ್ ಅಲ್ಲಿ ಇದ್ದಾರೆ, ಕಷ್ಟ ಪಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ, ಬಟ್ ಅವ್ರ ಕೈಯಲ್ಲಿ ದುಡ್ಡು ನಿಲ್ತಾ ಇಲ್ಲ ಅನ್ನೋ ನಿಮ್ಗೂ ಕೂಡ ಗೊತ್ತಿರ್ಬೋದು. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದಾರೆ ಅಂದ್ರೆ, ನಿಮ್ಮಿಬ್ರು ಮಧ್ಯೆ ಎಲ್ಲಿ ಜಗಳ ಆಗ್ಬಾರ್ದು, ಎಲ್ಲಿ ಒಂದು ವ್ಯಕ್ತಿನ ನನ್ನ ಅರ್ಥ ಮಾಡ್ಕೊಳ್ದೆ ಇವ್ರು ನನ್ನ ಎಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದಾರೆ ಅಂತ ಕಾಣಿಸ್ತಾ ಇದೆ. ಸೊ ಸದ್ಯಕ್ಕೆ ಅವ್ರಿಗೆ ಎಲ್ಲಾದ್ರಿಂದ ಬ್ರೇಕ್ ಬೇಕು, ಈ ಒಂದು ಕಮಿಟ್ಮೆಂಟ್ ಇಂದ, ರಿಲೇಶನ್ಶಿಪ್ ಇಂದ, ನಿಮ್ಮಿಂದ. ಈ ಒಂದು ವ್ಯಕ್ತಿಯ ಲೈಫ್ ಅಲ್ಲಿ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಬ್ರೇಕ್ ಬೇಕಾಗಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಅಂತ ಹೇಳ್ತೀನಿ. ಬಟ್ ಈ ಒಂದು ಬ್ಲಾಕ್ ಇಂದ ಈ ಒಂದು ವ್ಯಕ್ತಿ ನಿಮ್ಮಿಂದ ಏನು ಡೆಫಿನೆಟ್ಲಿ ದೂರ ಆಗೋದಿಲ್ಲ, ಸಪ್ರೇಷನ್ ಆಗೋದಿಲ್ಲ. ಸೊ ನಥಿಂಗ್ ಟು ವರಿ ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿಗೆ ಸ್ವಲ್ಪ ಸಮಯ ಬೇಕಾಗಿದೆ. ಅವರ ಲೈಫಲ್ಲಿ ಇರುವಂತ ಎಲ್ಲಾ ಕಮಿಟ್ಮೆಂಟ್ಸ್ ನ ಸರಿಪಡಿಸಿ, ಅವರ ಲೈಫಲ್ಲಿ ಎಲ್ಲಾ ಜವಾಬ್ದಾರಿಗಳನ್ನ ಜವಾಬ್ದಾರಿಯಿಂದ ಅದನ್ನ ನಿಭಾಯಿಸಿ ಒಂದು ಬ್ಯಾಲೆನ್ಸಿಂಗ್ ಸ್ಟೇಟ್ ಅಲ್ಲಿ ಅವರು ಅವರ ಲೈಫಲ್ಲಿ ಬಂದಾಗ ನಿಮಗೆ ಕಮಿಟ್ಮೆಂಟ್ ಕೊಡ್ತಾರೆ ಅಂತ ಕಾಣಿಸುತ್ತೆ. ಸೊ ಸದ್ಯಕ್ಕೆ ಅವ್ರಿಗೆ ಪೀಸ್ ಆಫ್ ಮೈಂಡ್ ಬೇಕಾಗಿದೆ. ಯಾಕಂದ್ರೆ ಟಯರ್ಡ್ ಆಗೋಗಿದ್ದಾರೆ ಅವರು, ಎಲ್ಲಾರ ಹತ್ರನೂ ಮಾತಾಡಿ ಅಥವಾ ಎಲ್ಲಾರ ಹತ್ರನೂ ಅವರು ಮಾತನ್ನ ಕೇಳಿಸ್ಕೊಂಡು, I think ಅವ್ರ ಫ್ಯಾಮಿಲಿನಲ್ಲೂ ತುಂಬಾ ಪ್ರಾಬ್ಲಮ್ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ. ಅಂದ್ರೆ ಫ್ಯಾಮಿಲಿ ಪ್ರಾಬ್ಲಮ್ಸ್ ಈ ಒಂದು ವ್ಯಕ್ತಿಗಿದೆ. ಅವರ ಫ್ಯಾಮಿಲಿ ಮೆಂಬರ್ಸು ಕೂಡ ಈ ಒಂದು ವ್ಯಕ್ತಿನ ಅರ್ಥ ಮಾಡ್ಕೊಳ್ತಿಲ್ಲ. ಅವ್ರು ಕೇಳ್ತಾ ಇರ್ಬೋದು, ನೀನ್ ದುಡ್ದಿರೋ ಹಣ ಎಲ್ಲ ಏನ್ ಮಾಡ್ತಾ ಇದೀಯಾ? ಸೊ ಇದನ್ನು ಅವ್ರ ಕ್ವೆಶನ್ಸ್ ಕೇಳ್ತಾ ಇರ್ಬೋದು ಈ ತರ. ಸೊ I think ಅವ್ರು ಏನೇ ದುಡಿದ್ರು ಅದು ಅವ್ರ ಫ್ಯಾಮಿಲಿಗೆ ಹೋಗ್ತಾ ಇದೆ, ಬಟ್ ಅವ್ರ ಫ್ಯಾಮಿಲಿಯವರು ಅವ್ರನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಎಲ್ಲಾದ್ರಿಂದ ಮುಕ್ತಿ ಬೇಕು, ಎಲ್ಲಾದ್ರಿಂದ ಸ್ವಲ್ಪ ಸಮಯ ಪೀಸ್ ಇಂದ ಇರೋಣ, ಎಲ್ಲಾದ್ರಿಂದ ನಾನು ಸ್ವಲ್ಪ ದೂರ ಉಳಿದು ನಾನು ನನ್ನ ಲೈಫಲ್ಲಿ ಕಾಲ್ ಮೇಲೆ ನಿಂತ್ಕೊಂಡು ಸೆಟಲ್ ಆಗೋಣ ಅನ್ನೋದು ಒಂದು ಜವಾಬ್ದಾರಿಯಿಂದ ಇವ್ರು ಯೋಚನೆ ಮಾಡಿ ನಿಮ್ಮನ್ನ ಬ್ಲಾಕ್ ಮಾಡಿದ್ರೆ ಅವ್ರಿಗೆ ಸ್ವಲ್ಪ ಸಮಯ ಬೇಕಾಗಿದೆ ಅವ್ರು ನಿಮಗೆ ಕಮಿಟ್ಮೆಂಟ್ ಕೊಡೋಕೆ. But this person will definitely give you the commitment. So so ಸದ್ಯಕ್ಕೆ ಅವ್ರ ಮನಸ್ಥಿತಿ ಚೆನ್ನಾಗಿಲ್ಲ, ಅವರ ಮನಸ್ಥಿತಿ ತುಂಬಾ ಏಕಾಂತದ ಏಕಾಂತವನ್ನ ಬಯಸ್ತಾ ಇದೆ. ಯಾಕ ಅದಕ್ಕೆ ಅವರು ಎಲ್ಲರಿಂದ ಡಿಟ್ಯಾಚ್ ಆಗ್ತಾ ಇದ್ದಾರೆ ಅಂಡ್ ನಿಮ್ಮಿಂದನೂ ಕೂಡ ಡಿಟ್ಯಾಚ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಬಟ್ ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆದ್ರೂ ಕೂಡ ನಿಮ್ಮ ಬಗ್ಗೆ ತುಂಬಾ ಯೋಚನೆ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಸೊ ತ್ರೀ ಆಫ್ ವ್ಯಾಂಡ್ಸ್ ಇರೋದ್ರಿಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ, ತುಂಬಾನೇ ನಿಮ್ಮ ಹತ್ರ ಮಾತಾಡ್ಬೇಕು, ಎಲ್ಲಾ ವಿಚಾರಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಬೇಕು ಅಂತ ಇದ್ದಾರೆ. ಬಟ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಸಮಯ ಬೇಕು. ಆ ಒಂದು ಸಮಯ ಕೊಟ್ರೆ, ನೀವು ಸ್ವಲ್ಪ ಸ್ಪೇಸ್ ನ ಕೊಟ್ರೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಡೆಫಿನೆಟ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರಾಗ ಅವರೇ ನಿಮ್ಮ ಲೈಫಲ್ಲಿ ಬರ್ತಾರೆ ಅಂತ ನಾನು ಹೇಳ್ತೀನಿ. So give them a time. Okay, so ನಿಮ್ಮನ್ನ ಏನೇ ಬ್ಲಾಕ್ ಮಾಡಿದಾರೆ ಅಂದ್ರೆ ನಿಮಗೆ ಎಲ್ಲಿ ಬರ್ಡನ್ ಆಗ್ಬಾರ್ದು, ನೀವು ಎಲ್ಲಿ ಅವ್ರನ್ನ ಅರ್ಥ ಮಾಡ್ಕೊಂಡೆ ನೀವು ನೀವು ದೂರ ಆಗ್ಬಿಡ್ತೀರಾ. ಸೊ I think ನೋಡಿ ಗೈಸ್, ರಿಲೇಶನ್ಶಿಪ್ ಅಂತ ಬಂದಾಗ ಎಕ್ಸ್ಪೆಕ್ಟೇಷನ್ ಇರುತ್ತೆ, ನನ್ನ ಪಾರ್ಟ್ನರು ಕೂಡ ನನಗೆ ಏನಾದ್ರೂ ಮಾಡ್ಬೇಕು ಅಂತ. ಬಟ್ ಈ ಒಂದು ಸದ್ಯಕ್ಕೆ ನಿಮ್ಮ ಒಂದು ಆಸೆಗೆ ಇವರು ವರ್ಕ್ ಮಾಡೋದಿಕ್ಕಾಗೋದಿಲ್ಲ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ಎಲ್ಲದರಿಂದ ಸಮಯ ಬೇಕಾಗಿದೆ. ಸೊ ಹಾಗಾಗಿ ಆ ಒಂದು ಸಮಯಕ್ಕೆ ಒಂದು ವ್ಯಕ್ತಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ತುಂಬಾ ಒಂದು ಒಳ್ಳೆ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಕ್ವೀನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸೊ ಫಸ್ಟ್ ಅವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಬೇಕು, ನನ್ನ ಲೈಫಲ್ಲಿ ಕರಿಯರ್ ಮುಂದೆ ಹೋಗಬೇಕು. ಸೊ ಫಸ್ಟ್ ಪ್ರಿಯಾರಿಟಿ ಬಂದು ಅವರ ಲೈಫಲ್ಲಿ ಅವರ ಒಂದು ಕೆಲ್ಸದ ಮೇಲಿದೆ ಮತ್ತೆ ಫೈನಾನ್ಷಿಯಲ್ ಮೇಲೆ ಇದೆ. ಇದ್ರು ಎರಡು ಮಧ್ಯ ಈ ಒಂದು ವ್ಯಕ್ತಿ ತುಂಬಾ ಕಷ್ಟ ಪಡ್ತೋದ್ರಿಂದ ಇದು ಫಸ್ಟ್ ಸ್ಟ್ರಾಂಗ್ ಮಾಡ್ಕೊಳ್ಳೋಣ ಅನ್ನೋ ಒಂದು ಒಂದು ಒಳ್ಳೆ ಜವಾಬ್ದಾರಿಯಿಂದ ಯೋಚನೆ ಮಾಡಿ ಅವರು ನಿಮ್ಮಿಂದ ದೂರ ಆಗಿದ್ದಾರೆ. ದೂರ ಅಂದಿದ ತಕ್ಷಣ it is not completely ದೂರ ಅಲ್ಲ, ಅವ್ರು ಎಷ್ಟೇ ನಿಮ್ಮಿಂದ ದೂರ ಇರ್ಬೋದು ಅಥವಾ ಮಾತು ಬಿಟ್ಟಿರ್ಬೋದು, ನಿಮ್ಮನ್ನ ಬ್ಲಾಕ್ ಮಾಡಿರ್ಬೋದು, ಈ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಿರ್ತಾರೆ, ನಿಮ್ಮನ್ನ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತೀನಿ. And definitely this person will come back to you. So ಯಾವಾಗ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ ವಿತ್ ಇನ್ ಫೋರ್ ಮಂತ್ಸ್ ಅಥವಾ ಫೋರ್ ವೀಕ್ಸ್ ಈ ತರ ಎನರ್ಜೀಸ್ ಇದೆ. Maybe it will take four months ಆದ್ಮೇಲೆ ಬ್ಲಾಕ್ ಮಾಡ್ಬೋದು ಅಥವಾ ಫೋರ್ ಮಂತ್ಸ್ ಒಳಗಡೆನೂ ಅವರು ನಿಮ್ಮನ್ನ ಅನ್ಬ್ಲಾಕ್ ಮಾಡ್ಬೋದು. ವೇಟ್ ಮಾಡಿ, ಅವ್ರಿಗೆ ಒಂದ್ ಸ್ವಲ್ಪ ಸಮಯ ಕೊಡಿ. ಅವ್ರ ಲೈಫಲ್ಲಿ ತುಂಬಾನೇ ಪ್ರಾಬ್ಲಮ್ ಅಲ್ಲಿ ಇದ್ದಾರೆ, ಅಪ್ಸ್ ಅಂಡ್ ಡೌನ್ಸ್ ಇದೆ, ತುಂಬಾನೇ ಕ್ರಿಟಿಕಲ್ ಸಿಚುಯೇಷನ್ ಅಲ್ಲಿ ಇದ್ದಾರೆ. ಸೊ ಆ ಒಂದು ಕಷ್ಟವನ್ನ ಯಾರತ್ರ ಹೇಳ್ಕೊಳಕ್ಕಾಗದೆ, ಯಾರಿಗೂ ಇವ್ರು ಬರ್ಡನ್ ಆಗ್ಬಾರ್ದು ಅಂತ ಹೇಳಿ ನಿಮ್ಗೆ ಹೇಳ್ದೆ ಕೇಳ್ದೆ ವಿತೌಟ್ ಎನಿ ರೀಸನ್ ಬ್ಲಾಕ್ ಮಾಡಿದ್ದಾರೆ. This is one of the main reason ಅವರ ಮನ್ಸಿನಲ್ಲಿ ಇರೋದು ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ರೋಸ್ ಕ್ವಾರ್ಟ್ಸ್ ನಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರಾ, ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂಡ್ ಯಾವಾಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಏನಕ್ಕೆ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ, ಎಲ್ಲಾ ರೀಸನ್ ಇವಾಗ ತಿಳ್ಕೊಳ್ಳೋಣ. Let's begin. Sorry guys, oh okay. So bottom of the card four of pentacles ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ನ ಚೂಸ್ ಮಾಡಿದ್ದೀರಾ, ನಂಗೆ ಇಲ್ಲಿ ಫೋರ್ ಆಫ್ ಪೆಂಟಿಕಲ್ಸ್ ಇದೆ, ಫೈವ್ ಆಫ್ ಪೆಂಟಿಕಲ್ಸ್ ಇದೆ, ನೈಟ್ ಆಫ್ ಸೋರ್ಡ್ಸ್ ಇದೆ, ಪೇಜ್ ಆಫ್ ವ್ಯಾಂಡ್ಸ್ ಇದೆ, ಫೈವ್ ಆಫ್ ಸೋರ್ಡ್ಸ್ ಇದೆ, And Judgment, Temperance, Page of Swords, Ten of Pentacles, Three of Cups and Two of Wands. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ ಬರ್ತಿದೆ ಅಂದ್ರೆ, ಅವ್ರು ನಿಮ್ಮನ್ನ ಏನಕ್ಕೆ ಬ್ಲಾಕ್ ಮಾಡಿದ್ದಾರೆ ಅಂದ್ರೆ because of their ego. So ನನಗೆ Four of Pentacles bottom of the card ಬಂದಿರೋದ್ರಿಂದ ಇದೊಂದು ಮೇನ್ ಕಾರ್ಡ್ ಅಂತ ನಾನು ಕನ್ಸಿಡರ್ ಮಾಡ್ತೀನಿ ನನ್ನ ರೀಡಿಂಗ್ ಅಲ್ಲಿ ಯಾವಾಗಲೂ ಕೂಡ. ಸೊ ಇಲ್ಲಿ ಫೋರ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ಒಂದು ವ್ಯಕ್ತಿಗೆ ತುಂಬಾ ಈಗೋ ಇದೆ, ಆಟಿಟ್ಯೂಡ್ ಇದೆ. ಆ ಒಂದು ಈಗೋ ಆಟಿಟ್ಯೂಡ್ ಇಂದ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. Because ನಿಮ್ಮಿಬ್ರು ಮಧ್ಯ ತುಂಬಾ ಆರ್ಗ್ಯುಮೆಂಟ್ಸ್ ಆಗಿರ್ಬೋದು, ಜಗಳ ಆಗಿರ್ಬೋದು, ಆ ಒಂದು ಜಗಳ ತುಂಬಾ ಎಕ್ಸ್ಟೆಂಡ್ಗೆ ಹೋಗಿರ್ಬೋದು. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ because ಅವ್ರಿಗೆ ನಿಮ್ಮ ಮೇಲೆ ತುಂಬಾನೇ ಕೋಪ ಇದೆ, ನಿಮ್ಮ ಮೇಲೆ ತುಂಬಾನೇ ಬೇಜಾರಿದೆ. ಆಕ್ಚುಲಿ ಇಲ್ಲಿ ಕೋಪ ಮಾಡ್ಕೊಳ್ಬೇಕಾಗಿರೋದು ನೀವು, ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ಯಾಕೆ ಅಂತಂದ್ರೆ ನೀವು ಅವ್ರ ಮೇಲೆ ಏನ್ ಜಗಳ ಮಾಡಿದಿರ, ಆರ್ಗ್ಯುಮೆಂಟ್ ಮಾಡಿದ್ರ, ಆ ಒಂದು ಬಿಹೇವಿಯರ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಅವರು ಇವರು ನನ್ನ ಡಾಮಿನೇಟ್ ಮಾಡ್ತಾ ಇದಾರೆ, ಕಂಟ್ರೋಲ್ ಮಾಡ್ತಾ ಇದಾರೆ, ಇವ್ರಿಗೂ ಸ್ವಲ್ಪ ತುಂಬಾ ದೊಡ್ಡ ಬಾಯಿ ಇದೆ ಅಂತ ಅನ್ಕೊಂಡು ಅವರು ನಿಮ್ಮನ್ನ ಈಗೋ ಇಂದ ಬ್ಲಾಕ್ ಮಾಡಿದ್ದಾರೆ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಸೀರಿಯಸ್ ಆಗಿ ಏನು ಬ್ಲಾಕ್ ಮಾಡಿಲ್ಲ, ಅಥವಾ ನಿಮ್ಮಿಂದ ಸೀರಿಯಸ್ ಆಗಿ ಏನು ದೂರ ಹೋಗ್ಬೇಕು ಅಂತ ಏನು ಬ್ಲಾಕ್ ಮಾಡಿಲ್ಲ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಅವರ ಮನಸ್ಥಿತಿ ಸ್ವಲ್ಪ ಹೀಲಿಂಗ್ ಆಗ್ಬೇಕು. ಸೊ ಹೀಲಿಂಗ್ ಆದ್ಮೇಲೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಇಂದ ತೆಗಿತಾರೆ ಅಂತ ನಾನು ಹೇಳ್ತೀನಿ. ಸೊ ಟೆಂಪರೆನ್ಸ್ ಇದೆ, ನಥಿಂಗ್ ಟು ವರಿ. ನಿಮ್ಗೆ ಏಂಜಲ್ಸ್ ಗೈಡೆನ್ಸ್ ಇದೆ, ಏಂಜಲ್ ಪ್ರೊಟೆಕ್ಷನ್ ಇದೆ ಒಂದು ಕನೆಕ್ಷನ್ ಅಲ್ಲಿ. ಅಂಡ್ ಡೆಫಿನೆಟ್ಲಿ ಬ್ಯಾಲೆನ್ಸ್ ಬರುತ್ತೆ ನಿಮ್ಮ ಕನೆಕ್ಷನ್ ಅಲ್ಲಿ, ನಿಮ್ಮ ಕನೆಕ್ಷನ್ ಹೀಲ್ ಆಗ್ತಾ ಇದೆ ಅಂತ ಹೇಳ್ತೀನಿ. ಸೊ ಸದ್ಯಕ್ಕೆ ನಿಮ್ಮ ಮನಸ್ಸು, ನಿಮ್ಮ Person ಅವರ ಮನಸ್ಸು, ನಿಮ್ಮ ಮನಸ್ಸು ಹೀಲ್ ಆಗಬೇಕು. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ನಾನು ಪ್ರೀತಿಯಲ್ಲಿ ಸರೆಂಡರ್ನ ನಾನು ಕಾಣಿಸ್ತಾ ಇಲ್ಲ. ಸೊ ಒಬ್ಬರು ವ್ಯಕ್ತಿ ನಮ್ಮ ಲೈಫಲ್ಲಿ ಬೇಕು ಅಥವಾ ಪ್ರೀತಿಗೆ ಪ್ರೀತಿ ನಮ್ಮ ಕನೆಕ್ಷನ್ ಅಲ್ಲಿ ಇರಬೇಕು ಅಂದ್ರೆ ಫಸ್ಟ್ ಪ್ರೀತಿಗೆ ಸರೆಂಡರ್ ಆಗಬೇಕು, ಪ್ರೀತಿಗೆ ಶರಣಾಗಬೇಕು. ಇಲ್ಲಿ ಇಬ್ರಿಗೂ ಕೂಡ ಈಗೋ ಇದೆ, ಆಟಿಟ್ಯೂಡ್ ಇದೆ. ಸೊ ಅವ್ರಾಗ ಅವರೇ ಮಾತಾಡ್ಸ್ಲಿ ಅಂತ ನೀವು, ಅಥವಾ ನೀವು ಮಾತಾಡ್ಸ್ಲಿ ಅಂತ ಅವರು, ಈ ತರ ಈಗೋ ಇದೆ ನಿಮ್ಮಿಬ್ರ ಮಧ್ಯ. ಅದು ಫಸ್ಟ್ ಕ್ಲಿಯರ್ ಔಟ್ ಆಗ್ಬೇಕು. ಅಂಡ್ ಡೆಫಿನೆಟ್ಲಿ ನೀವೇನ್ ಅನ್ಕೊಳ್ತಾ ಇದ್ರ ಮ್ಯಾರೇಜ್ ಕಮಿಟ್ಮೆಂಟ್ ಅಥವಾ ಲೈಫ್ ಲಾಂಗ್ ಕಮಿಟ್ಮೆಂಟ್ ಅಂತ, ಬ ಆ ಒಂದು ವ್ಯಕ್ತಿಗೂ ಆ ಒಂದು ಮೈಂಡ್ ಅಲ್ಲಿ ಇದೆ. ಸೊ ನಾನು ಮದ್ವೆ ಆದ್ರೆ ಇವ್ರನ್ನೇ ಆಗ್ಬೇಕು, ಲೈಫ್ ಪಾರ್ಟ್ನರ್ ಆಗಿ ಚೂಸ್ ಮಾಡ್ಕೊಳ್ಬೇಕು ಅಂದ್ರೆ ಈ ಒಂದು ವ್ಯಕ್ತಿನೇ ನಾನು ಚೂಸ್ ಮಾಡ್ಕೊಳ್ಬೇಕು. ಸೊ ಈ ತರ ಈ ಒಂದು ವ್ಯಕ್ತಿಗೆ ಮೈಂಡ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಅವರು ನಿಮ್ಮನ್ನ ಒಂದು ಫ್ಯಾಮಿಲಿ ಮೆಂಬರ್ ತರ ನೋಡ್ತಾರೆ. ಅಂಡ್ ತುಂಬಾನೇ ಒಂದು ವ್ಯಕ್ತಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಸೊ ಪ್ರೀತಿ ಎಲ್ಲಿರುತ್ತೆ ಅಲ್ಲಿ ಜಗಳ ಇರುತ್ತೆ, ಪ್ರೀತಿ ಎಲ್ಲಿ ಇರುತ್ತೋ ಅಲ್ಲಿ ಯಾವಾಗ್ಲೂ ಕೂಡ ಕೋಪ ತಾಪ ಎಲ್ಲ ಇರುತ್ತೆ. ಬಟ್ ಈ ಒಂದು ವ್ಯಕ್ತಿಗೆ ಸ್ವಲ್ಪ ಈಗೋ ಜಾಸ್ತಿನೇ ಇದೆ. ಸೊ ತ್ರೀ ಆಫ್ ಕಪ್ಸ್ ಇದೆ. ಆ ಒಂದು ವ್ಯಕ್ತಿ ತುಂಬಾ ಡ್ರೀಮ್ ಮಾಡ್ತಾರೆ ಆಕ್ಚುಲಿ. ಸೊ ಇವ್ರ ಜೊತೆ ನನ್ನ ಲೈಫ್ನ ತುಂಬಾ ಚೆನ್ನಾಗಿ ಲೀಡ್ ಮಾಡಬೇಕು, ಲಕ್ಸುರಿಯಸ್ ಆಗಿ ಲೀಡ್ ಮಾಡಬೇಕು. ಅಂಡ್ ನಿಮ್ಗೆ ತುಂಬಾ ಡ್ರೀಮ್ಸ್ ಇದೆ, ಅವ್ರಿಗೂ ಕೂಡ ತುಂಬಾ ಡ್ರೀಮ್ಸ್ ಇದೆ. ನೀವಿಬ್ರು ಡ್ರೀಮ್ ಓರಿಯೆಂಟೆಡ್ ಕಪಲ್ಸ್ ಅಂತ ಹೇಳ್ಬೋದು. ಸೊ ಯಾವಾಗ್ಲೂ ಕೂಡ ಏನೇ ಕಾಂಪ್ರಮೈಸ್ ಮಾಡ್ಕೊಂಡ್ರು ಕೂಡ ನಿಮ್ಮ ಒಂದು ಗೋಲ್ಸ್ ಅಲ್ಲಿ, ನಿಮ್ಮ ಒಂದು ಅಚೀವ್ಮೆಂಟ್ ಅಲ್ಲಿ ಯಾವುದೇ ರೀತಿ ನೀವು ಕಾಂಪ್ರಮೈಸ್ ಮಾಡ್ಕೊಳ್ಳೋದಿಲ್ಲ. ಈ ಒಂದು ವ್ಯಕ್ತಿಗೆ ತುಂಬಾ ಹ್ಯಾಪಿನೆಸ್ ಬೇಕಾಗಿದೆ ಈ ಒಂದು ಕನೆಕ್ಷನ್ ಅಲ್ಲಿ. ಈ ಒಂದು ಹ್ಯಾಪಿನೆಸ್, ಆ ಒಂದು ಸಂತೋಷಕ್ಕೆ ಕಾರಣನೇ ನೀವು. ಈ ಒಂದು ವ್ಯಕ್ತಿ ಇವತ್ತು ಖುಷಿಯಾಗಿದ್ದಾರೆ, ನಗ್ನಾಗ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ನೀವು. ಸೊ ಇದೆಲ್ಲ ಅವ್ರ ಮೈಂಡ್ ಅಲ್ಲಿ ಇದೆ. ಸೊ ಸ್ವಲ್ಪ ನಿಮ್ಮಿಬ್ರ ಮಧ್ಯೆ ನಂಗೆ ನೈಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ನಿಮ್ಮಿಬ್ರ ಮಧ್ಯೆ ಸ್ವಲ್ಪ ತುಂಬಾ ಜಗಳ ಆಗಿರ್ಬೋದು, ಕೋಪ ಕೋಪದಲ್ಲಿದ್ದಾರೆ ಸದ್ಯಕ್ಕೆ. ಸೊ ಆ ಒಂದು ಕೋಪ ಇನ್ನೂ ಎಲ್ಲಿ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳಿ ಅವರು ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ. ಸೊ ಜಡ್ಜ್ಮೆಂಟ್ ಇದೆ. ಸೊ ಆಕ್ಚುಲಿ ನೀವೇನ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರ, ನಿಮ್ಮ ಎಲ್ಲಾ ಡಿಸೈರು ಅಟ್ರಾಕ್ಟ್ ಆಗ್ತಾ ಇದೆ ಅಂತ ಹೇಳ್ಬೋದು. So nothing to worry. So have a page of wands, two of wands. So ನಿಮ್ಮ ಮೇಲೆ ತುಂಬಾ ಅಟ್ರಾಕ್ಷನ್ ಇದೆ, ಅಫೆಕ್ಷನ್ ಇದೆ, ಪ್ರೀತಿ ಇದೆ, ಕೇರ್ ಇದೆ. ಸೊ ನೀವು ಏನ್ ಅನ್ಕೊಳ್ತಾ ಇದ್ರ ಅಂದ್ರೆ, ಈ ಒಂದು ವ್ಯಕ್ತಿ ನನ್ನ ಬ್ಲಾಕ್ ಮಾಡಿದಾರೆ ಅಂದ್ರೆ ಬೇರೆಯವ್ರ ಜೊತೆಗೆ ಇವ್ರು ತಪ್ಪು ಮಾಡ್ತಾ ಇದಾರೆ, ಈ ತರ ಅನ್ಕೊಳ್ತಾ ಇದ್ರ. ಸೊ ಮೇ ಬಿ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಯಾವುದೇ ರೀತಿ ತಪ್ಪು ಮಾಡ್ತಾ ಇಲ್ಲ, ಚೀಟಿಂಗ್ ಮಾಡ್ತಾ ಇಲ್ಲ, ನಿಮ್ಗೆ ಮೋಸ ಮಾಡ್ತಾ ಇಲ್ಲ. ಇದನ್ನ ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಸೊ ಆ ಒಂದು ವ್ಯಕ್ತಿಗೆ ಸದ್ಯಕ್ಕೆ ಇವಾಗ ನಿಮ್ಮ ಮೇಲೆ ತುಂಬಾ ಕೋಪ ಇದೆ, ಬೇಜಾರಿದೆ. ಸೊ ಹಾಗಾಗಿ ಅವರು ನಿಮ್ಮನ್ನ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕೂಡ ಮಾಡ್ಕೊಂಡಿರ್ಬೋದು. ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ಲಾಕ್ ಮಾಡಿದ್ದಾರೆ ಬಿಟ್ರೆ ಆದ್ರೂ ಯಾವುದೇ ರೀತಿ ಬ್ಯಾಡ್ ಇಂಟೆನ್ಷನ್ ಹಂಗಿಲ್ಲಿ ಯಾವ್ದು ಕಾಣಿಸ್ತಾ ಇಲ್ಲ. ಸೊ ಫೈವ್ ಆಫ್ ಸೋರ್ಡ್ಸ್ ಇದೆ. ಮೇ ಬಿ I think ಅವ್ರಿಗೆ ಅವರ ಮನ್ಸಿನಲ್ಲಿ ಏನಿದೆ ಅಂದ್ರೆ, ಇವರೇನೋ ನನ್ನಿಂದ ಮುಚ್ಚಿಡ್ತಾ ಇದ್ದಾರೆ, ಈ ತರ ನಿಮ್ಮ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇರ್ಬೋದು. ಅಥವಾ ನೀವು ನಿಮ್ಮ ಪಾರ್ಟ್ನರ್ ಹತ್ರ ಆ, ಅನ್ಕೊಳ್ತೆ ನನ್ನಿಂದ ಏನೋ ಹೈಡ್ ಮಾಡ್ತಾ ಇದ್ರ ಅಂತ ನಿಮಗೆ ಮನ್ಸಿಗೆ ಬರ್ತಾ ಇರ್ಬೋದು. ಇಲ್ಲಿ ಏನೋ ಹೈಡಿಂಗ್ ನಡೀತಾ ಇಲ್ಲ ಅಂತ ಹೇಳ್ತೀನಿ. ಬಟ್ ಈ ಒಂದು ವ್ಯಕ್ತಿ ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಯಾವಾಗ್ಲೂ ನಿಮ್ಮ ಹತ್ರ ಮಾತಾಡ್ತಾರೆ ಅಂಡ್ ತುಂಬಾ ರೂಡಾಗಿ ನಡ್ಕೊಳ್ಬೋದು. ಬಟ್ ಅವ್ರ ಸ್ವಭಾವನೇ ಇರೋದೇ ಹಾಗೆ. ಸೊ ನಥಿಂಗ್ ಟು ವರಿ. ಯಾವಾಗ ಅನ್ಬ್ಲಾಕ್ ಮಾಡ್ತಾರೆ ಅಂದ್ರೆ within two days, two weeks ಅಥವಾ ಟೂ ಮಂತ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ ಅಂತ ನಾನು ಸೊ ಕಾಂಟ್ಯಾಕ್ಟ್ ಮಾಡ್ತಾರೆ ಮತ್ತೆ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ within two days, two weeks ಅಥವಾ ಟೂ ಮಂತ್ಸ್ ಒಳಗಡೆ. ಸ್ವಲ್ಪ ಬೇಗ ಎನರ್ಜಿನೇ ಇದೆ. ಯಾಕಂತಂದ್ರೆ ನಂಗೆ ನೈಟ್ ಆಫ್ ಸೋರ್ಡ್ಸ್ ಇರೋದ್ರಿಂದ ಇನ್ನೊಂದು ಏನ್ ಹೇಳ್ಬೋದು ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ನಿಮ್ಮ ಕನೆಕ್ಷನ್ ಅಲ್ಲಿ ಆಕ್ಷನ್ ತಗೊಳ್ಬೇಕು ಅಂಡ್ ಈ ಒಂದು ಕನೆಕ್ಷನ್ ಅಲ್ಲಿ ಆದಷ್ಟು ಬೇಗ ಮ್ಯಾರೇಜ್ ಆಗ್ಬೇಕು ಅಂತ ಒಂದು ಕನೆಕ್ಷನ್ ಅಲ್ಲಿ ಇಂಟೆನ್ಷನ್ ಇದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ನಿಮ್ಮನ್ನ ಆದಷ್ಟು ಬೇಗನೆ ಅನ್ಬ್ಲಾಕ್ ಮಾಡ್ತಾರೆ. ಅಂಡ್ ಸದ್ಯಕ್ಕೆ ಸ್ವಲ್ಪ ಬೇಜಾರಿದೆ, ಕೋಪ ಇದೆ. ಯಾಕಂತಂದ್ರೆ ಅವರು ನಿಮ್ಮನ್ನ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ನೀವೆಲ್ಲಿ ತುಂಬಾ ನೀವು ಆಡಿರೋ ಮಾತಿರ್ಬೋದು, ಅವ್ರು ಆಡಿರೋ ಮಾತನ್ನು ಅವ್ರಿಗೆ ಕನ್ಸಿಡರ್ ಇಲ್ಲ ಆಕ್ಚುಲಿ. ಸೊ ಅವ್ರು ಅಷ್ಟು ಬೇಗ ಅಷ್ಟು ಸುಲಭವಾಗಿ ಅವ್ರ ತಪ್ಪುಗಳನ್ನ ಅವ್ರು ಒಪ್ಕೊಳ್ಳಲ್ಲ. ಬಟ್ ಡೆಫಿನೆಟ್ಲಿ ಈ ಒಂದು ವ್ಯಕ್ತಿಗೆ ಗೊತ್ತಿದೆ ನೀವು ಎಂತ ಪರ್ಸನ್ ಅಂತ. ಸೊ ಆದಷ್ಟು ಬೇಗ ನಿಮ್ಮನ್ನ ಅನ್ಬ್ಲಾಕ್ ಮಾಡ್ತಾರೆ. Nothing to worry, nothing very serious in this connection. ಅಂದ್ರೆ ಸೀರಿಯಸ್ ಅಂದ್ರೆ ಸೀರಿಯಸ್ ಆಗಿ ಅವ್ರೇ ನಿಮ್ಮನ್ನ ಬ್ಲಾಕ್ ಮಾಡಿ ನಿಮ್ಮಿಂದ ದೂರ ಹೋಗ್ಬೇಕು ಅಂತ ಇಂಟೆನ್ಷನ್ ಏನೂ ಇಲ್ಲ. ಸೊ ಅದೇನಾದ್ರೂ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ನೆಗೆಟಿವಿಟಿ ಎಲ್ಲ ಆಚೆ ಹಾಕಿ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅಂತ ಹೇಳ್ಬೋದು. So God bless you guys.